ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸೇವಂತಿಗೆ ಗಿಡಗಳ ಆರೈಕೆ ಬಗ್ಗೆ ಹೇಳ್ತೀನಿ. ಸೇವಂತಿಗೆ ಗಿಡಗಳು ಅಗಲವಾಗಿ ಬರಬೇಕು ಮತ್ತು ಆರೋಗ್ಯವಾಗಿ ಚೆನ್ನಾಗಿ ಬರಬೇಕು ಅಂದರೆ ನಾವು ಏನೇನು ಮಾಡಬೇಕು ಅನ್ನೋದನ್ನು ಮತ್ತು ಫರ್ಟಿಲೈಸರನ್ನು ಮಾಡಿ ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಇದು ನನ್ನ ಕಳೆದ ವರ್ಷದ ಸೇವಂತಿಗೆ ಹೂವು ತುಂಬ ಚೆನ್ನಾಗಿ ಆಗಿತ್ತು. ಇದೇ ರೀತಿ ನಾನು ಪ್ರೊಸೀಜರನ್ನು ಫಾಲೋ ಮಾಡ್ತೀನಿ, ನೀವು ಕೂಡ ಫಾಲೋ ಮಾಡಿ. ನಾನು ಆಲ್ರೆಡಿ ಅದನ್ನು ನೆಟ್ಟು ಮತ್ತು ರಿಪೋರ್ಟಿಂಗ್ ಮಾಡಿ ತೋರಿಸಿದ್ದೀನಿ. ರಿಪೋರ್ಟಿಂಗ್ ಮಾಡಿರೋವಂಥ ವಿಡಿಯೋ ಹಾಕಿದ್ದೀನಿ ಅಂತ ಅನಿಸುತ್ತೆ, ಹಾಕಿಲ್ಲ ಅಂದರೆ ನಾನು ಮತ್ತೆ ಮಾಡ್ತೀನಿ ಬೇಕಾದರೆ. ನಾನು ಆಲ್ರೆಡಿ ಅದನ್ನು ರಿಪೋರ್ಟಿಂಗ್ ಮಾಡಿ ಒಂದು ತಿಂಗಳಾಗಿದೆ. ಕೆಲವು ಗಿಡಗಳು ಹೇಗಿದೆ ಅಂತ ತೋರಿಸ್ತೀನಿ. ಮತ್ತು ಒಂದು ತಿಂಗಳ ನಂತರ ನಾನು ಅದಕ್ಕೆ ಒಂದು ಗೊಬ್ಬರನ ಹಾಕ್ತಾ ಇದ್ದೀನಿ ಇವತ್ತು. ಅದು ಯಾವ ಗೊಬ್ಬರ ಅಂತ ಕೂಡ ಹೇಳ್ತೀನಿ. ಮತ್ತು ನಾವು ಅದನ್ನು ಅಗಲವಾಗಿ ಬರಲಿಕ್ಕೆ ಏನೇನು ಮಾಡಬೇಕು ಮತ್ತು ಪಿಂಚಿಂಗನ್ನು ಎಷ್ಟು ಸಾರಿ ಮಾಡಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಇದು ನಾನು ನೆಟ್ಟಿರೋ ಅಂಥ ಗಿಡ. ನೆಡಬೇಕಾದ್ರೆ ಈ ರೀತಿ ಇತ್ತು, ಈಗ ಹೇಗಿದೆ ಅಂತ ಮುಂದೆ ನೋಡ್ತಾ ಹೋಗಿ. ಇಷ್ಟೇ ಗಿಡ ಚೆನ್ನಾಗಾಗಲಿಕ್ಕೆ ನಾನು ಒಂದಷ್ಟು ಫರ್ಟಿಲೈಸರನ್ನು ಕೂಡ ಹಾಕಿದ್ದೀನಿ. ಮತ್ತು ನಾನು ಅದಕ್ಕೆ ಪಾಟಿಂಗ್ ಮಿಕ್ಸ್ ಯಾವ ರೀತಿ ಮಾಡಬೇಕು ಅಂತ ಕೂಡ ಹೇಳಿದ್ದೀನಿ ಆಲ್ರೆಡಿ. ಬೇಕಾದರೆ ನೋಡಿಕೊಂಡು ಅದೇ ರೀತಿ ನೆಟ್ಟುಕೊಳ್ಳಿ. ಈ ಸೇವಂತಿಗೆ ಗಿಡಗಳು 3 ತಿಂಗಳಿಗೆಲ್ಲ ಮೊಗ್ಗು ಬಿಟ್ಟು ಬಿಡತ್ತೆ. ಆದರೆ ನಮ್ಮ ಮಲೆನಾಡು ಕಡೆ ಮತ್ತು ಕರಾವಳಿ ಕಡೆಗಳಲ್ಲಿ ಮಳೆಗಾಲದಲ್ಲಿ ಹೆಚ್ಚು ಮಳೆ ಬರೋದ್ರಿಂದ ನಾವು ಅದನ್ನು ಸ್ವಲ್ಪ ಮುಂಚಿತವಾಗಿ ನೆಟ್ಕೊಂಡು ಅದನ್ನು ಪಿಂಚಿಂಗ್ ಮಾಡ್ತಾ ಇದ್ದರೆ ಗಿಡಗಳು ಚೆನ್ನಾಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಮಳೆ ಬರೋದ್ರೊಳಗಡೆ ನಾವು ಅದನ್ನು ದೊಡ್ಡ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಏನೇನು ಮಾಡಬೇಕು ಅಂತ ಹೇಳಿದ್ದೀನಿ ಆಲ್ರೆಡಿ ನನ್ನ ಹಳೆ ವಿಡಿಯೋದಲ್ಲೆಲ್ಲ, ಬೇಕಾದರೆ ನೋಡ್ಕೊಳ್ಳಿ. ಇವತ್ತು ನೋಡಿ ನನ್ನ ಗಿಡಗಳು ಈ ರೀತಿ ಇವೆ. ನಾನು ಕೆಲವು ಗಿಡಗಳನ್ನು 2 ಸಾರಿ ಕೂಡ ನಾನಿಲ್ಲಿ ಪಿಂಚಿಂಗ್ ಮಾಡಿದ್ದೀನಿ. ಅಗಲವಾಗಿ ಬರಲಿಕ್ಕೆ ನಾವು ಪಿಂಚಿಂಗನ್ನು ಮಾಡಬೇಕು, ಹಾಗಿದ್ರೆ ಮಾತ್ರ ಗಿಡ ಅಗಲವಾಗಿ ಬರುತ್ತೆ, ಇಲ್ಲ ಅಂದರೆ ಒಂದು ಉದ್ದ ಕೋಲ್ ಹಾಗೆ ಹೋಗ್ಬಿಡತ್ತೆ. ಹಾಗಾಗಿ ನಾವು ಅದನ್ನು ಮತ್ತೆ ಮತ್ತೆ ಪಿಂಚಿಂಗ್ ಮಾಡ್ತಾ ಬಂದರೆ ಗಿಡ ಚೆನ್ನಾಗಿ ಬರುತ್ತೆ. ಅದು ಸೀಸನ್ ಬರೋವರೆಗೂ ನಾನಿಲ್ಲಿ ಪಿಂಚಿಂಗ್ ಮಾಡ್ತೀನಿ. ಯಾಕಂದರೆ ನಾನಿಲ್ಲಿ ಸ್ವಲ್ಪ ಮುಂಚಿತವಾಗಿ ಮಾಡಿದ್ದೀನಲ್ಲ, ಇದು ನೋಡಿ, ಇದು ಕೆಳಗಡೆ ಕಟ್ ಮಾಡಿದ್ದೀನಿ, ಮತ್ತೆ ಮೇಲ್ಗಡೆ ಕೂಡ ಕಟ್ ಮಾಡಿದ್ದೀನಿ. ಈ ರೀತಿ 2 ಗಣ್ಣುಗಳು ಬಂದರೆ ಸಾಕು, ನಾವು ಅದನ್ನು ಪಿಂಚಿಂಗ್ ಮಾಡಿಬಿಡಬೇಕು. ನೋಡಿ, ಇಷ್ಟು ಪಿಂಚಿಂಗ್ ಮಾಡ್ತಾ ಬಂದರೆ ಅಂದರೆ ಆ ಡಿಪ್ಪನ್ನು ಕಟ್ ಮಾಡೋದು, ಅಂದರೆ ಆ ಕುಡಿನ ಕಟ್ ಮಾಡಬೇಕು. ಆಗ ಮತ್ತೆ ಅಲ್ಲಿ 2 ಕವಲುಗಳಾಗಿ ಗಿಡ ಬರುತ್ತೆ. ನಾವು ಮತ್ತೆ ಪಿಂಚಿಂಗ್ ಮಾಡಿದ ಮೇಲೆ ಅದಕ್ಕೆ ಫರ್ಟಿಲೈಸರನ್ನು ಅಷ್ಟೇ ಕೊಡಬೇಕಾಗತ್ತೆ. ಯಾಕಂದರೆ ಅದಕ್ಕೆ ಗೊಬ್ಬರ ಕೂಡ ಅಷ್ಟೇ ಬೇಕಾಗತ್ತೆ. ಸೇವಂತಿಗೆ ಗಿಡ ಹೆವಿ ಫೀಡರು, ತುಂಬ ಗೊಬ್ಬರಗಳು ಬೇಕಾಗತ್ತೆ. ನೋಡಿ, ಈ ರೀತಿ ಪಿಂಚಿಂಗ್ ಮಾಡ್ತೀನಿ. ಕೆಲವೊಂದು ಗಿಡಗಳು ಮತ್ತೆ ಮತ್ತೆ ಪಿಂಚಿಂಗ್ ಮಾಡೋದ್ರಿಂದ ಅಗಲವಾಗಿ ಬಂದಿದೆ. ನೋಡಿ, ಇವೆಲ್ಲ ಅಗಲವಾಗಿ ಕೂಡ ಬಂದಿದೆ. ಮತ್ತೆ ಪಿಂಚಿಂಗ್ ಮಾಡ್ತೀನಿ ನೋಡಿ. ಹಾಗೆ ನಾವು ಅದು ಸೀಸನ್ ಬರೋವರೆಗೆ, ಅಂದರೆ ಅದು ಮೊಗ್ಗು ಬರುತ್ತೆ ನಮ್ಮ ಸೀಸನ್ನಿಗೆ. ಇಲ್ಲ ಅಂದರೆ ಮೊಗ್ಗು ಬಂದ ಮೇಲೆ ಅದನ್ನು ಪಿಂಚಿಂಗ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದು ಮೊಗ್ಗು ಬಂದಿರೋದು ನಿಮಗೆ ಗೊತ್ತಾಗತ್ತೆ, ಆ ಕುಡಿ ಗಟ್ಟಿಯಾಗಿರುತ್ತೆ. ಅದು ಹಾಗೆ ಹೂವಾಗಬೇಕು ಅಂತ ಆದರೆ ನೀವು ಪಿಂಚಿಂಗ್ ಮಾಡಬೇಡಿ. ಇಲ್ಲಾಂದರೆ ನೀವು ಅದನ್ನು ಚಿಕ್ಕ ಗಿಡ ಎಲ್ಲ ಒಂದೊಂದು ಸಾರಿ ಮೊಗ್ಗು ಬಿಟ್ಬಿಡತ್ತೆ. ನೋಡಿ, ಇದು ಚಿಕ್ಕ ಗಿಡಕ್ಕೆ ಮೊಗ್ಗು ಬಿಟ್ಟಿದೆ. ಆಗ ನಾವು ಅದನ್ನು ಪಿಂಚಿಂಗ್ ಮಾಡೋದ್ರಿಂದ ಅದು ಅಗಲವಾಗಿ ಬರುತ್ತೆ. ನೋಡಿ, ಇದು ಮೊಗ್ಗು ಬಿಟ್ಬಿಟ್ಟಿದೆ ಅಲ್ಲಿ ನೋಡಿ, ಆ ಟಿಫ್ ಗಟ್ಟಿಯಾಗಿದೆ. ಆ ರೀತಿ ಗಟ್ಟಿಯಾದಾಗ ಅಲ್ಲಿ ಮೊಗ್ಗಿದೆ ಅಂತ ಅರ್ಥ. ಹಾಗಾದರೆ ನಾವು ನಿಮಗೆ ಈಗಲೇ ಹೂವಾಗಲಿ, ಒಂದು ಎರಡು ಹೂವಾಗತ್ತೆ ಅಷ್ಟೇ. ಹಾಗಾಗಲಿ ಅನ್ನೋ ಹಾಗಿದ್ರೆ ನೀವು ಅದನ್ನು ಕಟ್ ಮಾಡದೆ ಹಾಗೆ ಇಡ್ಬೋದು. ನಾನು ಇದನ್ನು ಕಟ್ ಮಾಡಲ್ಲ, ಯಾಕಂದರೆ ಇದು ಬೇರೆ ಕಲರು, ನಾನು ಹೊಸ ಬೇರೆ ಕಡೆಯಿಂದ ತಂದಿರೋದು, ಅದು ಯಾವ ಕಲರ್ ಅಂತ ನೋಡಬೇಕು ಅಂತ ಈಗ ಹಾಗೆ ಬಿಡ್ತೀನಿ. ಇಲ್ಲ ಅಂದರೆ ಅದನ್ನು ಕಟ್ ಮಾಡ್ಬೋದು. ಆ ಮೊಗ್ಗನ್ನು ಕಟ್ ಮಾಡಿದರೆ ಚೆನ್ನಾಗಿ ಚಿಗುರು ಬರುತ್ತೆ, ಅದು ಮೊಗ್ಗು ಬರಲ್ಲ, ಬೇಗ ಹೂವಾಗಲ್ಲ, ಮತ್ತೆ ಅಗಲವಾಗಿ ಬರುತ್ತೆ. ಆ ರೀತಿ ನಾವು ಆ ಗಿಡಗಳನ್ನು, ಇದು ನವೆಂಬರ್ ಡಿಸೆಂಬರಲ್ಲಿ ಚೆನ್ನಾಗಿ ಹೂವಾಗತ್ತೆ. ಹಾಗಾಗಿ ನಾವು ಅಲ್ಲಿವರೆಗೆ ನಾವು ಪಿಂಚಿಂಗ್ ಮಾಡಬೇಕು. ಅಂದರೆ ಒಂದು ಜೂನ್ ಜುಲೈ ಆಗಸ್ಟ್ವರೆಗೂ ನಾವು ಅದನ್ನು ಪಿಂಚಿಂಗ್ ಮಾಡ್ತಾ ಬರಬೇಕು. ಹಾಗೆ ನಾವು ಪಿಂಚಿಂಗ್ ಮಾಡಿದ ಮೇಲೆ ಯಾವುದಾದ್ರೂ ಗೊಬ್ಬರಗಳನ್ನು ಹಾಕ್ತಾ ಇರಬೇಕು. ನಾವು ಗಿಡ ಚೆನ್ನಾಗಿ ಚಿಗುರು ಬರಬೇಕು ಅಂದರೂ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಎಲ್ಲ ಇರುವಂಥ ಗೊಬ್ಬರಗಳನ್ನು ನಾವು ಅದಕ್ಕೆ ಹಾಕಬೇಕಾಗತ್ತೆ. ನೈಟ್ರೋಜನ್ ಕೂಡ ಅಷ್ಟೇ ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಈರುಳ್ಳಿ ಸಿಪ್ಪೆನ ತೊಗೊಂಡಿದ್ದೀನಿ, ಅದರಲ್ಲಿ ಮೆಗ್ನೀಷಿಯಂ, ಪೊಟ್ಯಾಷಿಯಂ ಎಲ್ಲ ಇರುತ್ತೆ. ಹಾಗೆ ಬಾಳೆಹಣ್ಣು ಸಿಪ್ಪೆ ಮತ್ತು ಕಿತ್ತಳೆಹಣ್ಣಿನ ಸಿಪ್ಪೆನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಒಣಗಿಸಿಟ್ಕೊಂಡು ನಾನು ಅದನ್ನು ತಗೋತಾ ಇದ್ದೀನಿ. ಹಸಿತನ ತೊಗೊಂಡ್ರೆ ಅದನ್ನು ಲಿಕ್ವಿಡ್ ಮಾಡಿ ಹಾಕೋದು ಒಳ್ಳೆಯದು. ಹಾಗೆ ನಾನಿಲ್ಲಿ ಒಣಗಿಸಿಟ್ಕೊಂಡಿರೋವಂಥ ಕಿತ್ತಳೆ ಸಿಪ್ಪೆಯನ್ನೆಲ್ಲ ತೊಗೊಂಡಿದ್ದೀನಿ. ಇದರಲ್ಲಿ ಒಳಗಡೆ ತುಂಬಾ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಮತ್ತು ಒಳ್ಳೊಳ್ಳೆ ಮಿನರಲ್ಸ್ಗಳು ಈರುಳ್ಳಿ ಸಿಪ್ಪೆಯಲ್ಲಿ ಮತ್ತು ಬಾಳೆಹಣ್ಣು ಸಿಪ್ಪೆಯಲ್ಲೆಲ್ಲ ಇರುತ್ತೆ. ಹಾಗಾಗಿ ಅದನ್ನೆಲ್ಲ ತಗೊಂಡಿದ್ದೀನಿ ನಾನು. ನಮಗೆ ಗಿಡ ಹೊಸ ಚಿಗುರು ಬರಲಿಕ್ಕೆ ನೈಟ್ರೋಜನ್ ಬೇಕಾಗತ್ತೆ. ಹಾಗಾಗಿ ನೈಟ್ರೋಜನ್ಗೆ ನಾನು ಏನು ಹಾಕಿದ್ದೀನಿ ಅಂತ ಆಮೇಲೆ ನೋಡಿ. ಇವನ್ನೆಲ್ಲ ನಾನು ಚೆನ್ನಾಗಿ ರುಬ್ಕೊಳ್ತೀನಿ, ಅಂದರೆ ಆ ಡ್ರೈ ಮಿಕ್ಸ್ಚರ್ನ ಮಾಡ್ಕೋತೀನಿ. ಹಾಗೆ ನಾನು ಅದನ್ನು ಮಿಕ್ಸಿಗೆ ಹಾಕಿ ಪೌಡ್ರನ್ನು ಮಾಡ್ಕೊಂಡು ಬರ್ತೀನಿ. ಮತ್ತು ಇದಕ್ಕೆ ನಾನು ಉಳಿದಿರೋವಂಥ ಟ್ಯಾಬ್ಲೆಟ್ಸು, ಅದು ಕೂಡ ನಮ್ಮ ಗಿಡಗಳಿಗೆ ಒಳ್ಳೆಯ ಗ್ರೋತನ್ನು ಕೊಡುತ್ತೆ. ಹಾಗಾಗಿ ನಾನಿಲ್ಲಿ ಟ್ಯಾಬ್ಲೆಟ್ಸ್ ಕೂಡ ತಗೊಂಡಿದ್ದೀನಿ, ಒಂದು 4 ತಗೊಂಡಿದ್ದೀನಿ. ಇಲ್ಲಿ ನಾನೊಂದು 5-6 ಗಿಡಕ್ಕೆ ಇದನ್ನು ಹಾಕೋದಾದರೆ ಇಷ್ಟನ್ನು ತಗೋತೀನಿ. ನೀವು ಬೇಕಾದರೆ ಇದನ್ನು ಲಿಕ್ವಿಡ್ ಕೂಡ ಮಾಡಿ ಹಾಕ್ಬೋದು. ಹಾಗೆ ನೋಡಿ, ನಾನು ಇದನ್ನು ಡ್ರೈ ಪೌಡ್ರನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪೌಡ್ರನ್ನು ಮಾಡ್ಕೊಂಡಿದ್ದೀನಿ. ಪೌಡ್ರನ್ನು ಮಾಡಿಕೊಂಡು ನಾನು ಇದಕ್ಕೆ ಮತ್ತೆ ನಾವು ನೈಟ್ರೋಜನ್ ಹೆಚ್ಚಾಗಿ ಬೇಕಾಗತ್ತೆ. ಹಾಗಾಗಿ ನಮಗೆ ಟೀ ಪುಡಿನಲ್ಲಿ ನೈಟ್ರೋಜನ್ ತುಂಬ ಇರುತ್ತೆ. ಇದನ್ನು ಹಾಕೋದ್ರಿಂದ ನಮ್ಮ ಸೇವಂತಿಗೆ ಗಿಡದಲ್ಲಿ ಒಳ್ಳೆ ಗ್ರೋತ್ ಬರುತ್ತೆ ಮತ್ತು ಸಣ್ಣ ಸಣ್ಣ ಕಿಲ್ಲುಗಳು ಬರುತ್ತೆ ನಾವು ಈ ಟೀ ಪುಡಿನ ಹಾಕೋದ್ರಿಂದ. ಹಾಗಾಗಿ ನಾವು ಸೇವಂತಿಗೆ ಗಿಡಗಳಿಗೆ ಈ ಟೀ ಪುಡಿನ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ತಿಂಗಳಿಗೆ ಒಂದು ಸಾರಿ ಆದರೂ ನೀವು ಈ ಮಿಕ್ಸ್ಚರ್ನ ಹಾಕ್ತಾ ಬನ್ನಿ, ಗಿಡ ಆರೋಗ್ಯವಾಗಿ ಮತ್ತು ಚೆನ್ನಾಗಿ ಬರುತ್ತೆ.
ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ನಮ್ಮ ಗಿಡಗಳಿಗೆ ಹಾಕ್ತೀನಿ. ನಾನು ಆಲ್ರೆಡಿ ರೀಪಾಟಿಂಗ್ ಮಾಡಿ ಒಂದು ತಿಂಗಳಾಗಿದೆ, ಹಾಗಾಗಿ ನಾನು ಇದನ್ನು ಹಾಕ್ತೀನಿ. ಅಷ್ಟರೊಳಗಡೆ ರೀಪಾಟಿಂಗ್ ಮಾಡಿ ಒಂದು ತಿಂಗಳದವರೆಗೆ ನಾವು ಯಾವುದೇ ಗೊಬ್ಬರನ ಹಾಕೋದು ಬೇಕಾಗಲ್ಲ. ಯಾಕಂದರೆ ನಾವು ರಿಪೋರ್ಟಿಂಗ್ ಮಾಡಬೇಕಾದ್ರೆ ಒಂದಷ್ಟು ಗೊಬ್ಬರಗಳನ್ನೆಲ್ಲ ಹಾಕ್ತೀವಲ್ಲ, ಹಾಗಾಗಿ ನಾವು ರಿಪೋರ್ಟಿಂಗ್ ಮಾಡಿ ಒಂದು ತಿಂಗಳ ನಂತರ ನಾವು ಪಿಂಚಿಂಗ್ ಮಾಡ್ತೀವಲ್ಲ, ಆ ಪಿಂಚಿಂಗ್ ಮಾಡಿದ ನಂತರ ನಾವು ಗೊಬ್ಬರಗಳನ್ನು ಕೊಡಬೇಕಾಗತ್ತೆ. ಎಷ್ಟು ಪಿಂಚಿಂಗ್ ಮಾಡ್ತೀವೋ ಅಷ್ಟು ನಾವು ಗಿಡಗಳಿಗೆ ಗೊಬ್ಬರಗಳನ್ನು ಕೊಡ್ತಾ ಬರಬೇಕು. ನೋಡಿ, ನಾನಿಲ್ಲಿ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿಕೊಂಡು ಅದಕ್ಕೆ ನಾನು ಈ ಡ್ರೈ ಮಿಕ್ಸ್ಚರ್ನ 1 ಸ್ಪೂನು ಅಥವಾ 1.5 ಸ್ಪೂನ್ ಆಗುವಷ್ಟು ಹಾಕ್ತೀನಿ. ನಾನು ಇದೆಲ್ಲ ಒಂದು ಗ್ರೋ ಬ್ಯಾಗಲ್ಲಿ ಹಾಕ್ಕೊಂಡಿದ್ದೀನಿ. ಸೇವಂತಿ ಗಿಡಗಳಿಗೆ ತುಂಬ ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕೋದ್ರಿಂದ ಬೇಗ ಗಿಡ ಹಾಳಾಗ್ಬಿಡತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಸಣ್ಣ ಸಣ್ಣ ಗ್ರೋ ಬ್ಯಾಗೇ ತೊಗೊಂಡಿದ್ದೀನಿ, ತುಂಬ ದೊಡ್ಡದು ತಗೊಂಡಿಲ್ಲ. ಅಂದರೆ ಗಿಡದ ಸೈಜ್ ನೋಡಿಕೊಂಡು ನಾವು ಗ್ರೋ ಬ್ಯಾಗನ್ನು ಚೇಂಜ್ ಮಾಡ್ತಾ ಇರಬೇಕಾಗತ್ತೆ. ಹಾಗೆ ನೋಡಿ, ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು, 1-1.5 ಸ್ಪೂನ್ ಆಗುವಷ್ಟು ನಾವು ಇದನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ತುಂಬ ಹಾಕೋದೇನು ಬೇಕಾಗಲ್ಲ. ಈ ರೀತಿ ಹಾಕಿ ನಾನು ಈಗ ಎಲ್ಲ ಗಿಡಗಳಿಗೂ ನಾನು ಇದನ್ನು ಹಾಕ್ತೀನಿ. ಮತ್ತು ನಮ್ಮ ಗಿಡ ದೊಡ್ಡ ಆದ ಹಾಗೆ ಅದಕ್ಕೆ ಸಪೋರ್ಟ್ಗಳನ್ನು ನಾವು ಕೊಡಬೇಕಾಗತ್ತೆ. ಸಪೋರ್ಟ್ ಕೊಡದೆ ಹೋದರೆ ಗಿಡ ಬಿದ್ದು ಹೋಗುತ್ತೆ. ನೋಡಿ, ನಾನು ಇಲ್ಲೆಲ್ಲ ಸಪೋರ್ಟ್ ಕೊಟ್ಟಿದ್ದೀನಿ ಆಲ್ರೆಡಿ. ಸಪೋರ್ಟ್ ಕೊಟ್ಟರೆ ಗಿಡ ಹಾಳಾಗಲ್ಲ. ಅಂದರೆ ನಾವು ಒಂದು ಗಿಡಕ್ಕೆ 2 ಅಥವಾ 3 ಸಪೋರ್ಟ್ಗಳನ್ನು ಕೊಟ್ಟು ನಾವು ಅದನ್ನು ಕಟ್ಟಿ ಇಡಬೇಕು ಗಿಡಗಳನ್ನು. ಹಾಗಿದ್ರೆ ಮಾತ್ರ ಗಿಡ ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ಗಾಳಿಗೆಲ್ಲ ಬಿದ್ದೋಗ್ಬಿಡತ್ತೆ. ಹಾಗಾಗಿ ನಾವು ಅಷ್ಟೇ ಸಪೋರ್ಟ್ಗಳನ್ನು ಕೂಡ ಕೊಡ್ತಾ ಇರಬೇಕಾಗತ್ತೆ ಗಿಡಗಳಿಗೆ. ಈ ವಿಡಿಯೋದಲ್ಲಿ ಸೇವಂತಿಗೆ ಗಿಡಗಳ ಆರೈಕೆ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.